ಧ್ವನಿ ನ್ಯೂಸ್ಗೆ ಸ್ವಾಗತ ಶರಣಾರ್ಥಿಗಳು ವೀರಶೈವ ಧರ್ಮದ ಗೋತ್ರ ಪುರುಷನಾಗಿರ್ತಕ್ಕಂಥ ಸ್ವಾಮಿಯ ವರ್ಧಂತಿ ಮಹೋತ್ಸವವನ್ನು ಇದೇ ಭಾದ್ರಪದ ಮಾಸದ ಪ್ರಥಮ ವಾರದಲ್ಲಿ ಬರ್ತಕ್ಕಂಥ ಮಂಗಳವಾರ ದಿನ ಸುಮಾರು ಕಾಲಾನುಕಾಲದಿಂದ ಅದನ್ನು ವರ್ಧಂತಿ ಮಹೋತ್ಸವ ಮಾಡ್ಕೊಂಡು ಬಂದಿದ್ದಾರೆ ಆದರೆ ಪ್ರತಿಯೊಬ್ಬ ವೀರಶೈವ ಲಿಂಗಾಯತ ಮನೆತನದ ಭಕ್ತರೇನದರಲ್ಲ ಅವರಿಗೆಲ್ಲರಿಗೂ ಗೋತ್ರ ಪುರುಷನಲ್ಲದೆ ಕುಲದೇವನೂ ಕೂಡ ಹೌದು ಅಂಥ ಗೋತ್ರ ಪುರುಷನ ಒಂದು ವರ್ಧಂತಿ ಮಹೋತ್ಸವವನ್ನು ಮನೆಯೊಳಗೆ ಮಾಡೋದಷ್ಟೇ ಅಲ್ಲದೇ ಸುಮಾರು ಏಳು ವರ್ಷಗಳ ಹಿಂದಿನಿಂದ ಇಲ್ಲಿ ತನಕ ನಮ್ಮ ಕೇಂದ್ರ ಸ್ಥಾನವಾಗಿರ್ತಕ್ಕಂಥ ದೆಹಲಿ ಒಳಗ ನಮ್ಮ ಈ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರದೀಪ್ ಕಂಕಣವಾಡಿಯವರ ನೇತೃತ್ವದೊಳಗೆ ಸುಮಾರು ಏಳು ವರ್ಷಗಳಿಂದ ಆ ದೆಹಲಿ ಮಟ್ಟದಲ್ಲಿ ಕೂಡ ಮಾಡ್ಕೊಂಡು ಬಂದಿದ್ದಾರೆ ದೆಹಲಿ ಮಟ್ಟದೊಳಗೆ ಆಗುವಂಥದ್ದು ನಾವು ಹೋದ ವರ್ಷ ನಾವು ಕೂಡ ಇಲ್ಲಿಂದ ಜಿಲ್ಲಾದಿಂದ ಒಂದಿಷ್ಟು ಮಠಾಧೀಶರನ್ನು ಭಕ್ತರನ್ನು ಕರ್ಕೊಂಡು ಹೋಗಿ ಆ ಕಾರ್ಯಕ್ರಮವನ್ನು ನೆರವೇರಿಸಿ ಬಂದಿದ್ದೀವಿ ಆ ಹೋದ ವರ್ಷ ಬಹುತೇಕ ಸಂಕ್ಷಿಪ್ತ ಆಯಿತು ಅಂತ ನಮಗೆಲ್ಲ ಅನ್ನಿಸ್ತದೆ ಆದರೆ ಈ ವರ್ಷ ಅದನ್ನು ಇನ್ನೊಂದಿಷ್ಟು ವಿಸ್ತಾರವಾಗಿ ನಮ್ಮ ಕಲಬುರಗಿ ನಾಡಿಗೆ ನಮ್ಮನ್ನು ಗೌರವಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ ವಿಶೇಷವಾಗಿ ನಮ್ಮ ಮಹಿಳಾ ಸಂಘಟನೆಯಿಂದ ನಮ್ಮ ದಿವ್ಯಕ್ಕ ಹಾಗ್ರಿಗೆ ಅವರು ರಾಷ್ಟ್ರೀಯ ಮಹಿಳಾ ಉಪಾಧ್ಯಕ್ಷರಾಗಿದ್ದಾರೆ ರವಿಯಣ ಬಿರೇದರ್ ಅವರು ಜಿಲ್ಲಾಧ್ಯಕ್ಷರಾಗಿದ್ದಾರೆ ಹೀಗೆ ಒಂದಿಷ್ಟು ರಾಜ್ಯಾಧ್ಯಕ್ಷರಾಗಿದ್ದಾರೆ ಹೀಗೆ ಒಂದಿಷ್ಟು ಎಲ್ಲ ಸ್ಥಾನಮಾನಗಳನ್ನು ಕೊಟ್ಟು ಇನ್ನೂ ಭಾಳ ವಿಸ್ತಾರವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ವರ್ಷ ನಡೀತದೆ ಅನ್ನುವಂಥ ವಿಚಾರವನ್ನು ಹೇಳೋಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ ಅಂಥ ವೀರಶೈವ ಧರ್ಮದ ಗೋತ್ರ ಪುರುಷನಾಗಿರ್ತಕ್ಕಂಥ ವೀರಭದ್ರೇಶ್ವರ ಜಯಂತಿ ದೆಹಲಿ ಮಟ್ಟದಲ್ಲಿ ಮಾಡೋದು ಅಂತಂದರೆ ಭಾಳ ಸರಳವಾಗಿ ಮೂರನೇ ತಾರೀಕಿಗೆ ನಾವು ಕಲಬುರಗಿ ವರ್ಧಂತಿ ಕಾರ್ಯಕ್ರಮ ಮಾಡ್ತೇವೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದೇನೆ ನಾವು ಹದಿಮೂರನೇ ತಾರೀಕು ಇಲ್ಲಿಂದ ಹೋಗಿ ಭಾಳ ವೈಭವದಿಂದ ಆ ಒಂದು ಕಾರ್ಯಕ್ರಮವನ್ನು ಮಾಡಿ ಬರ್ತೇವೆ ನಿಮ್ಮೆಲ್ಲರ ಶುಭ ಹರಕೆ ಇರಲಿ ಅಂತ ತಿಳ್ಕೊಂಡು ಬಯಸ್ತೇವೆ ಶ್ರೀ ವೀರಭದ್ರೇಶ್ವರ ದೇವರ ಒಂದು ವರ್ಧಂತಿ ಮಹೋತ್ಸವ ಭಾದ್ರಪದ ತಿಂಗಳಿನ ಮೊದಲನೇ ಮಂಗಳವಾರದಂದು ಪ್ರತಿ ವರ್ಷ ಆಚರಣೆ ಆಗ್ತದೆ ಭಾದ್ರಪದ ಅಂದರೆ ಈಗ ನಾಳೆಯಂದು ಪ್ರಾರಂಭ ಮಂಗಳವಾರ ಬರ್ತಕ್ಕಂಥ ಮೊದಲನೇ ಮಂಗಳವಾರ ಇಪ್ಪತ್ತಾರು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ಈ ಒಂದು ವೀರಭದ್ರೇಶ್ವರ ಜ ವರ್ಧಂತಿ ಮಹೋತ್ಸವವನ್ನು ಎಲ್ಲ ದೇವಸ್ಥಾನಗಳಲ್ಲಿ ಆಚರಣೆ ಆಗ್ತವೆ ಅದನ್ನು ನಾವೇನಪ್ಪ ಅಂದರೆ ಪ್ರತಿಯೊಬ್ಬರ ಸಾಕಷ್ಟು ಭಕ್ತರು ಹೆಚ್ಚಿನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೀರಭದ್ರೇಶ್ವರ ಸ್ವಾಮಿ ಭಕ್ತರಿದ್ದಾರೆ ಅದಕ್ಕೆ ಎಲ್ಲರೂ ಮನೆಯಲ್ಲಿ ಮತ್ತು ಎಲ್ಲ ದೇವಸ್ಥಾನಗಳಲ್ಲಿ ಆಚರಣೆ ಆಗ್ತೀವಿ ಎಲ್ಲರೂ ಸಹ ಇದರಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಒಂದು ವೀರಭದ್ರೇಶ್ವರರ ದೇವರ ಒಂದು ವರ್ಧಂತಿ ಮಹೋತ್ಸವ ವಿಜೃಂಭಣೆಯಿಂದ ಆಚರಣೆ ಆಗಬೇಕು ಅನ್ನೋ ಉದ್ದೇಶದಿಂದ ಗೋಷ್ಠಿ ಕರೆದು ಮತ್ತು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾವು ಏನು ಹೇಳಕ್ಕೆ ಬಯಸ್ತೀವಿ ಅಂದರೆ ಪ್ರತಿ ವರ್ಷ ಕಳೆದ ಏಳು ವರ್ಷಗಳಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರದೀಪ್ ಕಂಕಣವಾಡಿಯವರು ದೆಹಲಿಯಲ್ಲೂ ಸಹ ವೀರಭದ್ರೇಶ್ವರ ಒಂದು ವರ್ಧಂತಿ ಮಹೋತ್ಸವ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ ಈ ವರ್ಷವೂ ಸಹ ಬರುವ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನಂದು ದೆಹಲಿಯ ಭಾರತ ಮಂಟಪದಲ್ಲಿ ನಾವು ಒಂದು ವೀರಭದ್ರೇಶ್ವರ ಜಯಂತಿ ಜ್ವಂತಿ ಮಹೋತ್ಸವ ಆಚರಣೆಯನ್ನು ನಿಗದಿಪಡಿಸಲಾಗಿದೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿಯೂ ಸಹ ಸುಮಾರು ಒಂದು ಈಗಾಗಲೇ ಅಪ್ಪ ಅವ್ರು ಹೇಳಿದ್ದಾರೆ ಸುಮಾರು ಒಂದು ನಲವತ್ತು ಜನ ಸ್ವಾಮೀಜಿಗಳು ಮತ್ತು ನಮ್ಮೆಲ್ಲ ಸಂಘಟನೆ ಒಂದು ಈ ಒಂದು ಲಿಂಗ ಸಂಘಟನೆ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಜಿಲ್ಲಾ ಪದಾಧಿಕಾರಿಗಳು ತಾಲೂಕು ಪದಾಧಿಕಾರಿಗಳು ಸೇರಿ ಸುಮಾರು ನೂರಿಂದ ನೂರೈವತ್ತು ಜನ ನಾವು ಸಹ ಇಲ್ಲಿಂದ ದೆಹಲಿಗೆ ತೆರಳ್ತಾ ಇದ್ದೀವಿ ರಾಜ್ಯದಿಂದ ಅನೇಕ ಕಡೆಗಳಿಂದ ಸುಮಾರು ಸಾವಿರ ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಏನಪ್ಪ ಅಂದರೆ ಇವತ್ತು ದೆಹಲಿಯಲ್ಲಿ ಆ ಒಂದು ವರ್ಧಂತಿ ಮಹೋತ್ಸವ ಭಾಗಿಯಾಗ್ತಾ ಇದ್ದಾರೆ ಮತ್ತು ಈ ಒಂದು ವರ್ಧಂತಿ ಮಹೋತ್ಸವದ ಸಂದರ್ಭದಲ್ಲಿ ಈ ಸಲ ವೀರಭದ್ರೇಶ್ವರ ಪ್ರಶಸ್ತಿ ಪ್ರತಿ ವರ್ಷ ಮೊದಲನೇದಾಗಿ ನಾವು ಹೇಳಬೇಕಂದ್ರೆ ಯಡಿಯೂರಪ್ಪನವ್ರಿಗೆ ಮಾಜಿ ಮುಖ್ಯಮಂತ್ರಿಗಳು ಸಹ ನಮ್ಮ ಸಂಘಟನೆ ಪ್ರಶಸ್ತಿ ಕೊಡಲಾಗಿತ್ತು ಅದೇ ರೀತಿಯಾಗಿ ಶಿಕ್ಷಣ ತಜ್ಞರಾದಂಥ ಪ್ರಭಾಕರ್ ಕೋರಿ ಅವರಿಗೆ ಕೊಡಲಾಗಿತ್ತು ಮತ್ತು ನಮ್ಮ ಇಸ್ರೋದ ಅಧ್ಯಕ್ಷರಾದಂಥ ಸೋಮನಾಥ್ ಜಿ ಅವರಿಗೂ ಕೊಟ್ಟಿದ್ದರು ಮತ್ತು ಕಳೆದ ವರ್ಷ ನಮ್ಮ ಕೇಂದ್ರ ಮಂತ್ರಿಗಳಾದಂಥ ವಿ ಸೋಮಣ್ಣನವ್ರಿಗೂ ಸಹ ಈ ಒಂದು ವೀರಭದ್ರೇಶ್ವರ ಸ್ವಾಮಿ ಪ್ರಶಸ್ತಿ ಕೊಡಲಾಗಿತ್ತು ಈ ವರ್ಷ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ದೇವೇಗೌಡರಿಗೆ ಈ ಒಂದು ಪ್ರಶಸ್ತಿ ಕೊಡಬೇಕಂತೇಳಿ ಕಳೆದ ಸಲ ನಮ್ಮ ಒಂದು ಸಭೆಯಲ್ಲಿ ನಮ್ಮ ರಾಜ್ಯದ ಸಭೆಯಲ್ಲಿ ಬೆಂಗಳೂರಿನಲ್ಲಿ ನಿರ್ಧಾರ ಮಾಡಿದಾಗ ಎಲ್ಲರೂ ಹೋಗಿ ಅವ್ರನ್ನ ಕೇಳಿಕೊಂಡಾಗ ಅವರು ಸಹ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಅವರು ಸಹ ಒಂದು ವರ್ಧಂತಿ ಮಹೋತ್ಸವದ ಆಚರಣೆಯಲ್ಲಿ ಪಾಲ್ಗೊಂಡು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿ ಒಪ್ಕೊಂಡಿದ್ದಾರೆ ಅವ್ರಿಗೂ ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಸಂಘಟನೆ ವತಿಯಿಂದ ಧನ್ಯವಾದವನ್ನು ತಿಳಿಸ್ತೀನಿ ಈ ರೀತಿಯಾಗಿ ನಾವು ಏನಪ್ಪನೂ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ ಮತ್ತು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಪ್ರತಿ ತಾಲೂಕು ಮತ್ತು ರಾಜ್ಯಗಳಲ್ಲಿ ಸಹ ಈ ಒಂದು ಆಚರಣೆ ಆಗಬೇಕು ಅನ್ನೋ ಮಾಡಬೇಕು ನಾವು ಅನ್ನೋದು ಒಂದು ನಿರ್ಧಾರ ಮಾಡಿದ್ದೀವಿ ಮತ್ತು ನಾವು ಸರ್ಕಾರಕ್ಕೂ ಸಹ ಒತ್ತಾಯ ಮಾಡಿದ್ದೀವಿ ಹೇಗೆ ಬಸವ ಜಯಂತಿ ರೇಣುಕಾ ಜಯಂತಿ ಸರ್ಕಾರದ ವತಿಯಿಂದ ಆಚರಣೆ ಆಗುತ್ತೆ ಅದೇ ರೀತಿ ಅತಿ ಹೆಚ್ಚಿನ ಸಂಖ್ಯೆ ಭಕ್ತರು ಹೊಂದಿರತಕ್ಕಂಥ ಈ ಒಂದು ವೀರಭದ್ರೇಶ್ವರ ಸ್ವಾಮಿ ಆಚರಣೆ ಸಹ ಸರ್ಕಾರವತ್ತಿಂದ ಆಗಬೇಕನ್ನು ಅಂತ ನಾವು ಒಂದು ಆಗ್ರಹ ಮಾಡ್ತಾ ಇದ್ದೀವಿ ಮುಂದೆ ದಿನದಲ್ಲಿ ಅದು ಸಹ ಆಗುತ್ತೆ ಅನ್ನೋ ಅಂತ ನಮಗೊಂದು ಭರವಸೆ ಇದೆ ಸರ್ ಏನೇನು ಇಲ್ಲಿ ದೆಹಲಿನಲ್ಲಿ ಇದೊಂದು ಜಯಂತಿ ವರ್ಧಂತಿ ಮಹೋತ್ಸವ ಆಚರಣೆ ಮತ್ತು ಪ್ರಶಸ್ತಿ ಆ ದೇವೇಗೌಡರಿಗೆ ಇದು ವೀರಭದ್ರೇಶ್ವರ ಪ್ರಶಸ್ತಿ ಕೊಡಲಾಗ್ತದೆ ಮತ್ತು ಆ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಲೋಕಸಭಾ ಸದಸ್ಯರಿಗೂ ನಾವು ಆಹ್ವಾನ ಕೊಡ್ತಾಯಿದ್ದೀವಿ ಮತ್ತು ಕರ್ನಾಟಕದಿಂದ ಆದಂಥ ಎಲ್ಲ ಮಂತ್ರಿಗಳು ಸಹ ಬರ್ತಾ ಇದ್ದಾರೆ ಮತ್ತು ವಿಶೇಷವಾಗಿ ದೇಶದ ಒಬ್ಬ ದೊಡ್ಡ ನಾಯಕರನ್ನ ಯಾರನ್ನೊಬ್ಬರನ್ನ ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಬೇಕಂತ ನಿರ್ಧಾರ ಮಾಡಿದ್ದೀವಿ ಅದು ಯಾರು ಸಮಯ ಕೊಡ್ತಾರೋ ನೋಡ್ಬೇಕು ಕೇಂದ್ರ ಮಂತ್ರಿಗಳ ನಮ್ಮ ರಾಜ್ಯ ಬಿಟ್ಟು ಹೊರತಾಗಿ ಅದನ್ನು ಮಾಡಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತವೆ ಎಲ್ಲ ಸ್ವಾಮೀಜಿಗಳು ಬಂದಿರ್ತಾರೆ ಜಯಂತಿ ಆಚರಣೆ ಪ್ರಶಸ್ತಿ ಒಂದು ವಿತರಣೆ ಮತ್ತು ಎಲ್ಲರೂ ಸೇರಿ ಒಂದು ಸಭೆ ನಡೆಸಿ ಅಲ್ಲಿ ಮುಕ್ತಾಯ ಒಂದು ದಿನದ ಕಾರ್ಯಕ್ರಮ